ಮುಸ್ಲಿಂ ನಾಯಕರಲ್ಲಿ ಒಂದು ಒಗ್ಗಟ್ಟಿಲ್ಲ, ಒಂದು ಕಲೆಕ್ಟಿವ್ ಲೀಡರ್ಶಿಪ್ ಇಲ್ಲ. ನಾನು ಎಲ್ರಿಗೆ ನಾನು ನಮ್ಮ ಜಮೀರ್ ಅಹಮದ್ ಖಾನ್ ಮತ್ತು ನಸೀರ್ ಅಹಮದ್ ಖಾನ್ ಅವರು ಇಬ್ಬರಿಗೆ ಪ್ರಾರ್ಥನೆ ಮಾಡ್ತೀನಿ. ನೀವು ಇಬ್ಬರು ದೊಡ್ಡ ನಾಯಕರು. ಜಮೀರ್ ಅಹಮದ್ ಖಾನ್ ಭಾಳ ದೊಡ್ಡ ನಾಯಕರು, ಅವರು ಇಡೀ ಕರ್ನಾಟಕದಲ್ಲಿ ಇಲ್ಲ ದೇಶದಲ್ಲಿ ಭಾಳ ಫೇಮಸ್ ಆಗಿದ್ದಾರೆ. ನೀವು ಎಲ್ರಿಗೆ ಜೊತೆ ತಗೊಂಡೋಗಿ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹೋದ ಸರಿ ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಕಾಂಗ್ರೆಸ್ ಒಂದೇ ಒಂದು ಸೀಟ್ ಗೆದ್ದಿತ್ತು. ಈ ಸರಿ ಸುಮಾರು ಒಂಬತ್ತು ಸೀಟ್ ನಾವು ಗೆದ್ದಿದ್ದೀವಿ. ಆದರೆ ನಾವು ನಿರೀಕ್ಷೆ ಮಾಡಿದ್ದು ಹದಿನೈದರಿಂದ ಇಪ್ಪತ್ತು ಸೀಟ್ ಕಾಂಗ್ರೆಸ್ ಗೆಲ್ತದೆ ಅಂತ, ಅದು ಒಂಬತ್ತೇ ಗೆಲ್ ಗೆದ್ದಿದ್ದೀವಿ. ಈ ಒಂಬತ್ತು ಸೀಟು ಸಾಕಷ್ಟು ಅಭ್ಯರ್ಥಿಗಳು ಭಾಳ ಕಡಿಮೆ ಓಟಿಂದ ಕಾಂಗ್ರೆಸ್ ಉಮೇದ ಉಮೇದುವಾರಗಳು ಸೋತಿದ್ದಾರೆ. ನಾನು ಆಲ್ ಇಂಡಿಯಾ ಲೆವೆಲ್ನಲ್ಲಿ ತೊಂಬತ್ತೊಂಬತ್ತು ಸೀಟು ಕಾಂಗ್ರೆಸ್ ಗೆದ್ದಿದೆ, ಇಲ್ಲಿ ಒಂಬತ್ತು ಸೀಟ್ ಗೆದ್ದಿದೆ. ಇದಕ್ಕೆ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವ್ರಿಗೆ, ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವ್ರಿಗೆ, ಶ್ರೀಮತಿ ಸೋನಿಯಾ ಗಾಂಧಿಯವ್ರಿಗೆ, ಖಾರ್ಗೆ ಸಾಹೇಬ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಣ ನಾನು ಧನ್ಯವಾದಗಳು ಹೇಳ್ತೀನಿ. ಒಳ್ಳೆ ಇದರಲ್ಲಿ ನಾವು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಪರ್ಫಾರ್ಮೆನ್ಸ್ ಇದೆ. ಬಿ ಜೆ ಪಿ ಏನು ನಾನ್ನೂರು ಪಾರ್ ಮಾಡ್ತೀವಿ, ಚಾರ್ ಸೋ ಪಾರ್ ಅಂತ ಹೇಳ್ತಾಯಿದ್ರು, ಅದು ಮಾಡೋಕ್ಕೆ ಅವ್ರ ಕೈಲಿ ಅಲ್ಲಿ ಸಾಧ್ಯ ಆಗಿಲ್ಲ. ಮುನ್ನೂರು ಅವರು ಸೀಟ್ ತಗೊ ಸೀಟ್ ತೊಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹೋದ ಸರಿ ಮುನ್ನೂರು ಮೂರು ಸೀಟ್ ಗೆದ್ದಿದ್ರು, ಈ ಸರಿ ಬಿ ಜೆ ಪಿ ಬೇರೆ ಈ ಇನ್ನೂರ ನಲ್ವತ್ತು ಸೀಟ್ ಗೆದ್ದಿದೆ. ಒಂದು ರೀತಿಯಲ್ಲಿ ಇದು ಅವರಿಗೆ ಸೋಲು. ಇಡೀ ಕರ್ನಾ ಇಂಡಿಯಾನಲ್ಲಿ ಒಬ್ಬ ದೊಡ್ಡ ರೀತಿಯಲ್ಲಿ ಒಂದು ದೊಡ್ಡ ನಾಯಕ ಅಂತ ಹೇಳಿ ರಾಹುಲ್ ಗಾಂಧಿಯವರು ತೋರಿಸಿದ್ದಾರೆ. ವಯನಾಡಿನಲ್ಲಿ ಮತ್ತು ರಾಯಬರೇಲಿನಲ್ಲಿ ಎರಡು ಕಡೆಯೂ ಒಂದು ಕಡೆ ಎರಡು ಲಕ್ಷ ಅರವತ್ತೈದು ಆರು ಸಾವಿರ ಓಟ್ನಲ್ಲಿ ಗೆದ್ದಿದ್ದಾರೆ, ಒಂದು ಕಡೆ ಮೂರು ಲಕ್ಷ ತೊಂಬತ್ತು ಸಾವಿರ ಓಟ್ನಲ್ಲಿ ಗೆದ್ದಿದ್ದಾರೆ. ವಾರಣಾಸಿನಲ್ಲಿ ನರೇಂದ್ರ ಮೋದಿಯವರು ಗೆದ್ದಿರೋದು ಒಂದು ಲಕ್ಷ ಐವತ್ತೊಂದು ಸಾವಿರ ಓಟು. ಅದು ಒಬ್ಬ ಪ್ರಧಾನಿಗೆ ನೋಡಿದ್ರೆ ಅದು ಒಂದು ಸೋಲೆ. ಅದೇ ಇದೇ ತೋರಿಸ್ತದೆ Rahul Gandhi is more famous than Narendra Modi.
ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೀವಿ. ಬ್ಯಾಂಗ್ಳೂರು ಸೆಂಟ್ರಲ್ ಮನ್ಸೂರ್ ಅಲಿ ಖಾನ್ ಗೆಲ್ಲಬೇಕಾಗಿತ್ತು. ಕೇವಲ ಮೂವತ್ತು ಎರಡು ಸಾವಿರದ ಆರುನೂರ ಏಳು ಓಟಿಂದ ನಾವು ಸೋತಿದ್ದೀವಿ. ಇನ್ನೂ ಹದಿನಾರು ಸಾವಿರ ಓಟ್ ನಮಗೆ ಸಿಕ್ಕಿದರೆ ನಾವು ಗೆಲ್ತಾ ಇದ್ದೀವಿ. ಕೆಲವು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಆಯಿತು. ಕೆಲವು ಕಡೆ ನಾವು ಏನು ನಿರೀಕ್ಷೆ ಮಾಡಿದ್ದೀವಿ ಆ ಅದ್ರ ಪ್ರಕಾರ ನಮಗೆ ಓಟ್ ಸಿಕ್ಕಿಲ್ಲ. ರಾಜಾಜಿನಗರ ಇರಲಿ, ಗಾಂಧಿನಗರ ಇರಲಿ, ಚಾಮರಾಜಪೇಟೆ ಇರಲಿ, ಇಲ್ಲಿ ನಮಗೆ ಸ್ವಲ್ಪ ಹಿನ್ನೆಲೆ ಆಗಿದೆ. ನಾವು ಅದು ಸರಿ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ನಾಯಕರೇ ಎಲ್ಲಿ ನಾವು ಎಮ್ ಎಲ್ ಎಗಳು ಗೆಲ್ತಾ ಇದ್ದಾರೆ, ಪಾರ್ಲಿಮೆಂಟ್ಗೆ ಆ ಕಾನ್ಸ್ಟಿಟ್ಯೂನ್ಸಿ ಅಂದರೆ ನಮಗೆ ಓಟ್ ಬರಲ್ಲ ಬರಲ್ಲ. ಇದು ಹೇಗೆ? ಇದು ನಾವು ಪಾರ್ಟಿ ಹೈಕಮಾಂಡ್ ಅದ್ರ ಬಗ್ಗೆ ಚಿಂತನೆ ಮಾಡಬೇಕಾಗ್ತದೆ. ಮತ್ತು ಪಾರ್ಟಿ ಹೈಕಮಾಂಡೇ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು. ಯಾರು ಗೆದ್ದಿದ್ದಾರೆ, ಎಲ್ಲಿ ನಮಗೆ ಸೀಟ್ ಬಂದಿಲ್ಲ, ಎಲ್ಲಿ ನಮಗೆ ಓಟ್ ಕಡಿಮೆ ಬಂದಿದೆ, ಯಾವ ಪಾರ್ಲಿಮೆಂಟ್ ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ನಮಗೆ ಓಟ್ ಕಡಿಮೆ ಬಂದಿದೆ, ಅಲ್ಲಿ ಆ ಎಮ್ ಎಲ್ ಎಗಳಿಗೆ, ಆ ಅಲ್ಲಿ ಸೋತಿರೋ ಅಭ್ಯರ್ಥಿಗಳಿಗೆ ಇವು ಕಾಂಗ್ರೆಸ್ ಪಾರ್ಟಿ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಕೇಳಬೇಕಾಗ್ತದೆ.
ನೀವೆಲ್ಲ ಎಲೆಕ್ಷನ್ ಮುಂಚೆ, ಎಲೆಕ್ಷನ್ ನಿಲ್ಲೋ ಮುಂಚೆ ಎಲ್ಲ ಲೀಸ್ಟ್ ಕೊಡ್ತಾರೆ, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತ. ನಿಮ್ಗೆ ಗೊತ್ತಿರುತ್ತೆ ಈ ಕ್ಷೇತ್ರದಲ್ಲಿ ಡೌಟ್ ಅಂತ. ಆ ಡೌಟ್ ಇರೋ ಜಾಗದಲ್ಲಿ ನೀವ್ಯಾಕೆ ಶ್ರಮ ಪಟ್ಟು ಕೆಲಸ ಮಾಡಿಲ್ಲ ಸರ್?
ನೋಡಿ, ಎಲ್ರಿಗೂ ಡೌಟ್ ಇದ್ದಿದ್ದು Mahadevapura and C V Ramanagara. ನನಗೆ ಅನಿಸ್ತದೆ ಮನ್ಸೂರ್ ಅಲಿ ಖಾನ್ ಅವರು maximum time, maximum rallies, maximum road show ಮಾಡಿದ್ದೇ ಮಹದೇವಪುರ, ಸಿ ವಿ ರಾಮನಗರ್. ಅಲ್ಲಿ ನಮಗೆ ಓಟ್ ಬಂದಿಲ್ಲ. ಹೋದ ಸರಿ ನಾವು ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಅದು ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಮಹದೇವಪುರನಲ್ಲಿ ಕಾಂಗ್ರೆಸ್ ಉಮೇದುವಾರಿಗೆ ಒಂದು ಲಕ್ಷ ಎಂಬತ್ತೊಂದು ಸಾವಿರ ನಲ್ವತ್ನಾಲ್ಕು ಸಾವಿರ ಐನೂರ ಒಂದು ಓಟ್ ಮೈನಸ್ ಆಗ್ತದೆ ಕಾಂಗ್ರೆಸ್ ಅಭ್ಯರ್ಥಿಗೆ. ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಲ್ವತ್ತಾರು ಓಟ್ ಕಡಿಮೆ ಆಗ್ತದೆ. ಅಲ್ಲಿ ಪಾರ್ಲಿ ಅಸೆಂಬ್ಲಿ ಎಲೆಕ್ಷನ್ ಆದಮೇಲೆ ಮಹದೇವಪುರನಲ್ಲಿ ಒಂದು ಐವತ್ತು ಸಾವಿರ ಓಟ್ ಅವ್ರು ಸೇರಿಸಿದ್ದಾರೆ. ಅದು ನಾವು ನೋಡ್ಕೊಳ್ಳಿಲ್ಲ. ಮತ್ತು ಹೀಗೆ ಈ ಸರಿ ಬಿ ಜೆ ಪಿಗೆ ಅಲ್ಲಿ ಓಟು ಎಷ್ಟು ಬಂದಿದೆ? ಒಟ್ಟು ಓಟು ಎರಡು ಲಕ್ಷ ತುಂಬ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು. ಕಾಂಗ್ರೆಸ್ ಅಭ್ಯರ್ಥಿಗೆ ಬಂದಿರೋದು ಎಷ್ಟು? ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂದು ಇದು ಅಸೆಂಬ್ಲಿನಲ್ಲಿ. ಈ ಸರಿ ನಮಗೆ ಪಾರ್ಲಿಮೆಂಟ್ಗೆ ಬಂದಿರೋದು ಒಂದು ಲಕ್ಷ ಹದಿನೈದು ಸಾವಿರದ ಐನೂರ ಎಂಬತ್ತಾರು ಓಟು. ಸೊ ಅಲ್ಲಿ ನಮಗೆ ಸೋಲಾಗಿದೆ. ಆ ಇದು ನಾವು ಮ್ಯಾನೇಜ್ ಮಾಡಿ ಎರಡು ಗಂಟೆ ಅಷ್ಟೊತ್ತಿಗೆ, ನಾಲ್ಕನೇ ತಾರೀಕು ಎರಡು ಗಂಟೆ ಅಷ್ಟೊತ್ತಿಗೆ ಲೀಡ್ ಎಂಬತ್ತು ಸಾವಿರ ಆಯಿತು ಮನ್ಸೂರ್ ಅಲಿ ಖಾನ್ದು.
ಯಾವಾಗ ಇದು ಮಾದೇವಪುರ ಇದಾಯಿತು, ಅಲ್ಲೇ ನಮಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ಅಲ್ಲಿ ನಮಗೆ ಮೈನಸ್ ಆಗಿತ್ತು. ಅದು ಮ್ಯಾನೇಜ್ ಮಾಡಬೇಕಾಗಿದ್ದು ನಾವು ಮ ಸರ್ವಜ್ಞ ನಗರ್, ಮತ್ತು ಗಾಂಧಿನಗರ್, ರಾಜಾಜಿನಗರ್, ಚಾಮರಾಜಪೇಟೆ. ಆದರೆ ಸರ್ವಜ್ಞ ನಗರ್ನಲ್ಲಿ ನಿಮಗೆ ಅಸೆಂಬ್ಲಿ ಎಲೆಕ್ಷನ್ಗಿಂತ ಜಾಸ್ತಿ ಓಟ್ ನಮಗೆ ಅಲ್ಲಿ ಬಂದಿದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರು ಬ್ಯಾಂಗ್ಳೂರು ಸೆಂಟ್ರಲ್ ಮತ್ತು ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಓಟ್ ಕೊಟ್ಟಿದ್ದಾರೆ. ಸುಮಾರು ಎಂಬತ್ತು ಲಕ್ಷ ಓಟ್ ನಮ್ಮ ಓಟ್ ಇದೆ. ಅದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಓಟ್ ಕಾಂಗ್ರೆಸ್ಗೆ ಪೋಲಾಗಿದೆ. ಆದರೆ ಕಾಂಗ್ರೆಸ್ನಲ್ಲಿ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಈ ಸರಿ ಎಮ್ ಎಲ್ ಸಿ ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅದರಿಂದ ಕಮ್ಯುನಿಟಿನಲ್ಲಿ ಅಸಾಧ್ಯ ಭಾಳ ಬೇಜಾರಾಗಿದೆ. ಯಾರಿಗೂ ಕೇಳಲಿಲ್ಲ, ಕನ್ಸಲ್ಟ್ ಮಾಡಲಿಲ್ಲ, ಅಂಥವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಮುಂದಿನ ದಿನದಲ್ಲಿ ಇದೆಲ್ಲ ಸರಿ ಮಾಡಿಕೊಳ್ಬೇಕು ಅಂತ ನನ್ನ ಪ್ರಾರ್ಥನೆ. ಇಲ್ಲ, ನ್ಯಾಯ ಕೊಟ್ಟಿಲ್ಲ ಅಂತ ನಾನು ಹೇಳಲ್ಲ, ನ್ಯಾಯ ಕೊಟ್ಟಿದ್ದಾರೆ. ಆದರೆ ಮುಸ್ಲಿಂ ನಾಯಕರೇ ಮುಸ್ಲಿಂ ನಾಯಕತಾನೇ ಫೇಲ್ ಆಗಿದೆ. ಮುಸ್ಲಿಂ ನಾಯಕರಲ್ಲಿ ಒಂದು ಒಗ್ಗಟ್ಟಿಲ್ಲ, ಒಂದು ಕಲೆಕ್ಟಿವ್ ಲೀಡರ್ಶಿಪ್ ಇಲ್ಲ. ನಾನು ಎಲ್ರಿಗೆ ನಾನು ನಮ್ಮ ಜಮೀರ್ ಅಹಮದ್ ಖಾನ್ ಮತ್ತು ನಸೀರ್ ಅಹಮದ್ ಖಾನ್ ಅವರು ಇಬ್ಬರಿಗೆ ಪ್ರಾರ್ಥನೆ ಮಾಡ್ತೀನಿ. ನೀವು ಇಬ್ಬರು ದೊಡ್ಡ ನಾಯಕರು. ಜಮೀರ್ ಅಹಮದ್ ಖಾನ್ ಭಾಳ ದೊಡ್ಡ ನಾಯಕರು, ಅವರು ಇಡೀ ಕರ್ನಾಟಕದಲ್ಲಿ ಇಲ್ಲ ದೇಶದಲ್ಲಿ ಭಾಳ ಫೇಮಸ್ ಆಗಿದ್ದಾರೆ. ನೀವು ಎಲ್ರಿಗೆ ಜೊತೆ ತಗೊಂಡೋಗಿ ನೀವು ಎಲ್ರಿಗೆ ಜೊತೆ ತಗೊಂಡೋಗಿ ಎಲ್ಲರೂ ಕನ್ಸಲ್ಟ್ ಮಾಡಿ ಆಮೇಲೆ ತೀರ್ಮಾನ ತಗೊಳ್ಳಿ. ಆವಾಗಲೇ ಲೀಡರ್ಶಿಪ್ ಡೆವಲಪ್ ಆಗೋದು.
ಸರ್, ಈ ವಿಡಿಯೋ ಮುಖಾಂತರ ನೀವು ಮನ್ಸೂರ್ ಅಲಿ ಖಾನ್ಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟ?
ಮನ್ಸೂರ್ ಅಲಿ ಖಾನ್ ಎಷ್ಟು ಜನ ಅವ್ರಿಗೆ ಲಕ್ಷಾಂತರ ಜನ ಅವ್ರಿಗೆ ಓಟ್ ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಪಾರ್ಟಿಗೆ ಅವರೇ ಎಂ ಪಿ, ಅವರು ಒಬ್ಬ ನಾಯಕತ್ವ, ಅವರು ಒಂದು ಲೀಡರ್ಶಿಪ್ ಡೆವಲಪ್ ಆಗಿದೆ. ಅವರು ಯಾವ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಬಾರ್ದು, ಅವ್ರು ಬಹಳ ಆ್ಯಕ್ಟಿವ್ ಆಗಿರಬೇಕು. ಒಬ್ಬ ಎಂ ಪಿ ಥರನೇ ಅವರು ಜನಗಳಿಗೆ ಕೆಲಸ ಮಾಡಬೇಕು ಅಂತ ನನ್ನ ವಿನಂತಿ ಅವ್ರ ಹತ್ರ.